ಏನಿದು ಶನಿರಾಯ?
ಏನದು ಶಿವರಾಯ?
ಏನಿದು ಶನಿರಾಯ?
ಅದಕ್ಕೆ ನಿನ್ನ ಸ್ವರಕ್ಕೆ ನಾನು ಸೇರಿಸಿದ್ದು.
ಒಳ್ಳೆದಾಯ್ತು.
ನಿನಗೆ ಬೇಸರ ಆಗಬಾರ್ದು ಅಂತ.
ಬೇಸರ
ನೀನು ಯಾವ ಆಶ್ಚರ್ಯದಿಂದ ಹಾಗೆ ಹೇಳಿದೆಯೋ ಅದಕ್ಕಾಗಿ ನಾನು ಏನದು ಶಿವರಾಯ.
ರಾಗಕ್ಕೆ ರಾಗ.
ಹೇಗೆ?
ಕಾರಣ ಏನು?
ಹೊಂದಾಣಿಕೆ ಆಯ್ತಾ?
ಖಂಡಿತ. ನನಗೊತ್ತುಂಟು. ನನಗೂ ನಿನಗೂ ಹೊಂದಾಣಿಕೆ ಆಗದೆ ಹೋಗುವುದಿಲ್ಲ.
ಲೋಕಾಧ್ಯಕ್ಷ ಅಲ್ವಾ ನೀನು?
ಅಲ್ವಾ? ನೀನು ಬರಲೇ ಇಲ್ವಲ್ಲ?
ಸಮಯಕ್ಕೆ ಸರಿಯಾಗಿ ಬರ್ಬೇಕಿತ್ತು.
ಬರ್ಲಿಲ್ಲ.
ಬರ್ಲಿಲ್ಲ.
ನಿನ್ನ ಬಗ್ಗೆ ಭರವಸೆ ಇತ್ತು.
ಅಲ್ಲ, ನನಗಾಗಿ ನೀನು ಕಾದಿಯಾ?
ಹೌದಪ್ಪ.
ಅವಕಾಶಕ್ಕಾಗಿ.
ಮತ್ತೆ ಎಷ್ಟು ಮತ್ತೆ ಶನಿ ಬರ್ತಾರೆ ಬರ್ತಾರೆ ಅಂತ.
ಬೆಳೆದು ಬಿಟ್ಟಿ ಹೇಗೆ? ಹಾ. ಒಳ್ಳೆ ಆಡ್ತಾನೆ ನಿನ್ನದು ಬೃಹದಾಕಾರವಾದ ದೇಹ. ಇನ್ನು ಬೆಳಿಬೇಡ, ನಾನು ಬಂದ್ನಲ್ಲ, ಇನ್ನು ಆಚೆ ಈಚೆ ನೋಡುದು ಬೇಡ ನೀನು.
ಇನ್ನು ಮುಂದೆ
ಹಾ, ನೀನು ಇನ್ನು ಬೆಳೆಯೋದು ಬೇಡ.
ನಾನು ಇನ್ನು ಮುಂದೆ ಬೆಳೆಯುವುದ?
ಹಾಗಲ್ಲ, ಲೋಕಾಧ್ಯಕ್ಷ ನೀನು, ಎತ್ತರದ ಸ್ಥಾನದಲ್ಲಿದ್ದವ ನೀನು.
ಹಾಗೆ ಹಾಗೆ.
ನೀನು ಕಾರ್ಯ ನೀನೆಲ್ಲಿದ್ದೆ?
ಎಲ್ಲಿದ್ದೆ? ಎಲ್ಲಿದ್ದೆ?
ಹೇಳ.
ಹಾ.
ಹೇಳ.
ಹಾ.
ಸೂಕ್ಷ್ಮಮತಿ ಉಳ್ಳವನಾದಂತ ನೀನು ನಾಳೆ ಬರ್ತೇನೆಂದ ಕ್ಷಣ ಹೋಗು ಮಗನೇ, ನಾಳೆ ಬಾ, ನಾಳೆ ಬಾ ಅಂತ ಹೇಳಿದೆ. ನಾನು ನಗಾಡ್ತಾ ಹೊರಟೋದೆ. ನನ್ನ ನಗುವಿನ ಬಗೆ ನಿನಗೆ ಅರ್ಥ ಆಗ್ಲಿಲ್ಲ. ನಾನು ನಿನ್ನನ್ನು ಹಿಡ್ದಾಯ್ತು, ನಿನ್ನನ್ನು ಬಿಟ್ಟಾಯ್ತು, ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದ್ಕೊಂಡು ನನ್ನನ್ನು ತಪ್ಪಿತಸ್ಥನನ್ನಾಗಿಸ್ತಾ ಇದ್ದೀಯಾ ದೇವ್ರೇ. ನೀನ್ ಇಷ್ಟೆಲ್ಲ ಮಾತಾಡುವುದಕ್ಕೆ ಕಾರಣ ಏನು ಗೊತ್ತುಂಟ? ಶನಿಯ ಪ್ರಭಾವ.
ಲೋಕದ ಅಧ್ಯಕ್ಷನಾದಂತ ಈ ಈಶನನ್ನೇ ತಾಗಿದ ಪ್ರಯುಕ್ತವಾಗಿ ನೀನು ಇಲ್ಲಿಯ ತನಕ ಏನಂತ ಕರೀತಾ ಇದ್ದೆ?
ಶನಿಶ್ಚರ ಮಂದಗತಿಯಲ್ಲಿ ಚಲಿಸುವವ.
ಅಲ್ವಾ? ಮಂದಗತಿಯಲ್ಲಿ ಸಂಚಾರ ಮಾಡುವ ಅಲ್ವಾ?
ನನ್ನ ಹೆಸರು ಹೇಳುವುದಿಲ್ಲ.
ಇನ್ನು ಮುಂದೆ ಹಾಗಲ್ಲ. ಈಶ್ವರನನ್ನೇ ಕಾಡಿದ ಕಾರಣಕ್ಕಾಗಿ ಇಂದಿನಿಂದ ನಾನು ನಿನಗೆ ಕೊಡುವಂತ ಬಿರುದು ಶನೇಶ್ವರ.
ನನ್ನ ಹೆಸರಿನ ಮುಂಭಾಗದಲ್ಲಿ ಮಂಗಳಕರವಾದಂತಹ ನಿನ್ನ ಹೆಸರು ಶನೀಶ್ವರ.
ಹೌದು. ಇನ್ನೊಂದು ವಿಷಯ ಉಂಟು.
ಬಂಗಾರದ ಪುಷ್ಪಕ್ಕೆ ಪರಿಮಳ ಬಂದ ಹಾಗಾಯ್ತು ನೋಡಿ.
ಹರ ಶಂಭೋ ಮಹಾದೇವ.
ಏನಿದು ಶನಿರಾಯ, ಏನಿದು ಶನಿರಾಯ, ಏನಿದು ಶನಿರಾಯ, ಏನಿದು ಶನಿರಾಯ, ನಿನ್ನನ್ನು ಕಾಣೆನು ಮಹನೀಯ, ನಿನ್ನನ್ನು ಕಾಣೆನು, ನಿನ್ನನ್ನು ಕಾಣೆನು ಮಹನೀಯ, ನಿನ್ನನ್ನು ಕಾಣೆನು, ನಿನ್ನನ್ನು ಕಾಣೆನು, ನಿನ್ನನ್ನು ಕಾಣೆನು ಮಹನೀಯ. ಮಾಡದೆ ಭಯೆಲ್ಲ ನಿರೆಗಳೆದು, ಮಾಡದೆ ಭಯೆಲ್ಲ ನಿರೆಗಳೆದು, ಮಾಡದೆ ಭಯೆಲ್ಲ ನಿರೆಗಳೆದು, ನಾನಿರೆ ಕಳೆದುದು. ನೀನು ತುರಿದ ಮಾತೇನಿದು ಕುಸಿಯಿತು, ನೀನು ತುರಿದ ಮಾತೇನಿದು ಕುಸಿಯಿತು. ಆ
ಏನಿದು ಶನಿರಾಯ?
ಏನದು ಶಿವರಾಯ?
ಏನಿದು ಶನಿರಾಯ?
ಅದಕ್ಕೆ ನಿನ್ನ ಸ್ವರಕ್ಕೆ ನಾನು ಸೇರಿಸಿದ್ದು, ಮತ್ತೆ ನಿನಗೆ ಬೇಸರ ಆಗಬಾರ್ದು ಅಂತ.
ಒಳ್ಳೆದಾಯ್ತು, ಬೇಸರ ಆಗ್ಲಿಕ್ಕಿಲ್ಲ.
ನೀನು ಯಾವ ಆಶ್ಚರ್ಯದಿಂದ ಹಾಗೆ ಹೇಳಿದೆಯೋ ಅದಕ್ಕಾಗಿ ನಾನು ಏನದು ಶಿವರಾಯ.
ರಾಗಕ್ಕೆ ರಾಗ.
ಹೇಗೆ ಹೊಂದಾಣಿಕೆ ಆಯ್ತಾ?
ಕಾರಣ ಏನು? ಖಂಡಿತ ನನಗೊತ್ತುಂಟು, ನನಗೂ ನಿನಗೂ ಹೊಂದಾಣಿಕೆ ಆಗದೆ ಹೋಗುವುದಿಲ್ಲ ಅಲ್ವಾ?
ಹಾ, ಲೋಕಾಧ್ಯಕ್ಷ ಅಲ್ವಾ ನೀನು? ಇನ್ನ ಆಗ್ಲಿದ್ರೆ ಮತ್ತೆ ಕಷ್ಟ.
ಕಾರಣ ಏನು?
ಹಾ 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 ಹ್ಮ್
ಶನಿ ಶಿವ ಯೋಚನೆ ಮಾಡು. ಯಾವಾಗಲೂ ಇದ್ದ ರಾಗದಲ್ಲಿದ್ರೆ ಏನೂ ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹಾ ಓಹೋ
ರಾಗ ಅನ್ನೋದು ಬದಲಾಗಬೇಕು.
ಹಾ ಹ್ಮ್
ಬದಲಾದಾಗ ವ್ಯಕ್ತಿಯ ಬದುಕು ಬದಲಾವಣೆ ಆಗ್ತದೆ.
ಅಲ್ವೇ?
ಹಾಗಿದ್ರೆ ವ್ಯಕ್ತಿ ಬದುಕು ಬದಲಾವಣೆ ಆಗ್ತದೆ ಅಂತಾದ್ರೆ ಏನೆಲ್ಲ ಆದ್ರೂ ಪ್ರಯೋಜನ ಆಗ್ಲಿಕ್ಕಿಲ್ಲ.
ಹಾ ಹ್ಮ್ ಆಹಾ
ಏನಾಗ್ಬೇಕು ಅದೇ ಆಗ್ಬೇಕು.
ಹ್ಮ್
ಏನಿದು ಶನಿರಾಯ, ನಿನ್ನನ್ನು ಕಾಣಲು ಮಹನೀಯ.
ಯಾಕೆ ಹೇಳಿದೆ ಈ ಉದ್ಗಾರ? ನೋಡ್ತಾ ಇದೆಯಲ್ಲ.
ನೀ ಮಹನೀಯ, ನೀನು ಕಡಿಮೆ ವ್ಯಕ್ತಿ ಅಲ್ಲ.
ಹಾ ಹಾ
ಸೂರ್ಯ ಹಾಗೂ ಛಾಯೆಯಿಂದಲೇ ಪ್ರಪಂಚದ ಬೆಳಕನ್ನ ಕಂಡವನು ನೀನು.
ಸರಿ.
ಹರಿಯ ಸಂಕಲ್ಪದಂತೆ ನಿನ್ನ ಜನ್ಮ, ಹರಿಯ ಮಾತಿನಂತೆ ನಿನ್ನ ವ್ಯವಹಾರ.
ಹಾ. ಹಾ.
ಹೀಗಿರುವಾಗ ವ್ಯವಹಾರದಲ್ಲಿ ನೀನೇನು ತಪ್ಪುದೆಯೋ ಅಂತ ಅನಿಸ್ತಾ ಇದೆ.
ಯಾಕೆ ತಪ್ಪುವವನ?
ಮಾತು ಆರ ಮೇಲೆ ಹೋಯ್ತು.
ಹಾ. ಹೌದು,
ಪ್ರಾಮಾಣಿಕವಾಗಿರ್ಬೇಕು.
ಪ್ರತಿಯೊಬ್ಬರು ಇರ್ಬೇಕು.
ಶ್ರದ್ಧೆ, ಭಕ್ತಿ, ಕರ್ತವ್ಯ, ಅದು ಲೋಪದೋಷ ಬರಬಾರದು.
ಹಾ. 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 ಕರ್ತವ್ಯದಲ್ಲಿ ನಿಷ್ಠೆ ಹಾಗೂ ಪ್ರಾಮಾಣಿಕತನ ಬೇಕು.
ಅವ ಎಷ್ಟೇ ಕೆಲಸ ಮಾಡಲಿ, ಏನೇ ಮಾಡಲಿ, ಆ ಕೆಲಸಕ್ಕೊಂದು ಬೆಲೆ ಬರಬೇಕು.
ಹಾ. ಹಾ. ಹಾ.
ಸಮಯ ಪ್ರಜ್ಞೆ ಇರೋದು ಬೇಕು.
ಪ್ರತಿಯೊಬ್ಬರಿಗೂ ಬೇಕದು.
ಸಮಯ ಪ್ರಜ್ಞೆ ಇಲ್ಲದೆ ಇದ್ರೆ ಯಾಕಪ್ಪ ಅವ ಎಷ್ಟೊತ್ತಿಗಾದ್ರೂ ಬರ್ತಾನೆ, ಎಷ್ಟೊತ್ತಿಗಾದ್ರೂ ಹೋಗ್ತಾನೆ, ನಮ್ಮ ಸಮಯಕ್ಕೆ ಬರುವುದಿಲ್ಲ, ನಮ್ಮ ಇಷ್ಟ ಅಂತ ಅವನ ವ್ಯವಹಾರ ಇಲ್ಲ.
ಹಾ. ಒಟ್ಟಾರೆ ಹಾ. ಹ್ಮ್.
ಬಯತ ನಮ್ಮಿಂದ ಒಂದಿಷ್ಟು ತಗೊಳ್ತಾನೆ ಬಿಟ್ಟರೆ ಅವ ಏನು ಕೊಡಬೇಕಾದ್ದು ಕೊಡುವುದಿಲ್ಲ.
ಹಾ. ಹಾ.
ಈಗ ವ್ಯವಹಾರ ಮಾಡ್ತಾನೆ ಅಂತ ಆಗ್ತದೆ ಅಲ್ವಾ?
ಲೋಕಮುಖದಲ್ಲಿ ಹಾ.
ಹಾಗಾಗಬಾರ್ದು.
ಹ್ಮ್.
ಹಾಗೆ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ನಿಷ್ಠೆ, ಪ್ರಾಮಾಣಿಕತನ ಎನ್ನುವುದು ಇರಬೇಕು ಅಂದಿದ್ರೆ ನೀನು ಮಾತು ತಪ್ಪುದೆಯೋ ಅಂತ ಅನಿಸ್ತದೆ ನಿನಗೆ.
ಹಾ. ಅಗತ್ಯವಾಗಿ. ಇದೀಗ ನೀನು ಹೇಳಿದ್ದು ಉಳಿದವರಿಗಲ್ಲ. ಹಾ.
ಉಳಿದವ್ರ ಕುರಿತಾಗಿ ನಾನು ಹೇಳಲಿಲ್ಲ
ಈಗ ನಾನು ಮಾತು ತಪ್ಪಿದ್ನೋ ಯಾವ ರೀತಿಯಾಗಿ?
ಅಂತ ನಾನು ನಿನ್ನ ಹತ್ರ ಹೇಳದ್ದೇನು?
ನಾಳೆ ಬಾ, ಇವತ್ತು ಕೊಡುವುದಿಲ್ಲ ಯಾಕೆ ಕೇಳಿದ್ರೆ ಬಹಳಷ್ಟು ಮಂದಿ ಇದ್ದಾರೆ ಅಂತ ಹೇಳಿದೆ.
ಬಂದ್ಯಾ ನೀನು? ಅಲ್ಲ, ನೀನು ಹಾಗೆಲ್ಲ ಮಾತಿ ತಪ್ಪುವಲ್ಲ.
ಹಾ.
ಕರ್ತವ್ಯ ಪ್ರಜ್ಞೆ ಅನ್ನೋದು ನಿನಗುಂಟು.
ಹಾ.
ಕರ್ತವ್ಯ ಪ್ರಜ್ಞೆ ನಿನಗುಂಟು ಅನ್ನೋದಾಗಿ ನಾನು ಭಾವಿಸುದು ಹೌದು.
ಹಾ.
ಆದ್ರೆ ನಾನು ಎಣಿಕೆ ಅಂತ ಇಲ್ವಲ್ಲ.
ಓಹೋ ಹೋ.
ಕೃತಿಗೂ ಆಡುವಂತ ಮಾತಿಗೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ವೋ ಅಂತ ಅನಿಸ್ತಾ ಇದೆ.
ಹಾ ಹಾ.
ಆದ್ರೆ ಮಾಡುವ ಕೃತಿ ಹೌದು, ಮಾತನಾಡುವುದು ಮಾತ್ರ ಏನು ವ್ಯತ್ಯಾಸ ಆಯ್ತೇನ?
ಹ್ಮ್. ಹ್ಮ್. ಹಾ. ಅಂದ್ರೆ
ನಿನಗೆ ನಾನು ಅವಕಾಶ ಕೊಡ್ಲಿಲ್ವೇನ?
ಹ್ಮ್.
ನಾಳೆ ಬಾ ಅಂತ ನೀನು ಬರಲೇ ಇಲ್ವಲ್ಲಮ್ಮ?
ಹಾ. ಸಮಯಕ್ಕೆ ಸರಿಯಾಗಿ ಬರಬೇಕಿತ್ತು, ಬರಲಿಲ್ಲ.
ಬರ್ಲಿಲ್ಲ. ನಿನ್ನ ಬಗ್ಗೆ ಭರವಸೆ ಇತ್ತು.
ನನಗಾಗಿ ಅಲ್ಲ, ನನಗಾಗಿ ನೀನು ಕಾದೆಯಾ ಅವಕಾಶಕ್ಕಾಗಿ?
ಹೌದಪ್ಪ, ಮತ್ತೆ ಎಷ್ಟು ಮತ್ತೆ ಶನಿ ಬರ್ತಾರೆ ಬರ್ತಾರೆ ಅಂತ ಮಾರಾಯ.
ಎಷ್ಟು ಬೆಳೆದು ಬಿಟ್ಟಿ ಹೇಗೆ? ಹಾ, ಒಳ್ಳೆ ಆಡ್ತಾನೆ ನಿನ್ನದ್ದು ಬೃಹದಾಕಾರವಾದ ದೇಹ. ಇನ್ನು ಬೆಳಿಬೇಡ, ನಾನು ಬಂದಲ್ಲ, ಇನ್ನು ಆಚೆ ಈಚೆ ನೋಡುದು ಬೇಡ ನೀನು.
ಏನು ಇನ್ನು ಮುಂದೆ
ಹಾ, ನೀನು ಇನ್ನು ಬೆಳೆಯೋದು ಬೇಡ.
ನಾನು ಇನ್ನು ಮುಂದೆ ಬೆಳೆಯುವುದ?
ಹಾಗಲ್ಲ, ಲೋಕಾಧ್ಯಕ್ಷ ನೀನು, ಎತ್ತರದ ಸ್ಥಾನದಲ್ಲಿದ್ದವ ನೀನು, ನೀನು ಕಾರ್ಯಕ್ಕೆ ತಪ್ಪಿದೀಯಾ ಎನ್ನುವಾಗೆ ಹೇಳ್ತಾ ಇದ್ದೀಯಾ.
ಹಾಗೆ ಹಾಗೆ. ಹಾ, ಹೌದು.
ದೇವ್ರೆ, ನಾನು ತಪ್ಪುವನ?
ಅಲ್ಲ, ನನಗನ್ನಿಸ್ತದೆ ನೀನು.
ನಿನಗನಿಸಿದ್ದ ಹೀಗನಿಸಿದ್ದ ನಿನಗೆ?
ಹೌದು ಹೌದು ಹೌದು.
ನಾನು ಹೇಳ, ನಿನ್ನನ್ನು ಹೀಗಂತ ಕರೀಲ?
ಹೇಳಿ. ಹಾ, ಹೇಗೂ ಕರೆ.
ಪಶುಪತಿ ಲಾಲಿಪದೋ ಪಶುಪತಿ ಲಾಲಿಪದೋ ಪಶುಪತಿ ಪಶುಪತಿ.
ಪಶುಪತಿ ಲಾಲಿಪುದೋ, ಪಶುಪತಿ ಲಾಲಿಪುದೋ, ಮಮ ನುಡಿ ಪುದೆಯುದು ಯೋಗಿಪುದು. ಪಶುಪತಿ ಲಾಲಿಪುದೋ, ಪಶುಪತಿ ಲಾಲಿಪುದೋ, ಮಮ ನುಡಿ ಪುದೆಯುದು ಯೋಗಿಪುದು, ಮಮ ನುಡಿ ಪುದೆಯುದು ಯೋಗಿಪುದು, ಮಮ ನುಡಿ ಪುದೆಯುದು ಯೋಗಿಪುದು, ಮಮ ನುಡಿ ಪುದೆಯುದು ಯೋಗಿಪುದು.
ವಿಶ್ವೇಶ್ವರ ಎಲ್ಲೊಂದಿಸಲಾಗದು, ವಿಶ್ವೇಶ್ವರ ಎಲ್ಲೊಂದಿಸಲಾಗದು, ವಿಶ್ವೇಶ್ವರ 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 ಎಲ್ಲೊಂದಿಸಲಾಗದು, ವಿಶ್ವೇಶ್ವರ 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 ಎಲ್ಲೊಂದಿಸಲಾಗದು.
ವಂಚಿಸಲಾಗದು, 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 ವಂಚಿಸಲಾಗದು. ಪಶುಪತಿ ಲಾಲಿಪುದೋ.
ವಾ ಪಶುಪತಿ, ಹೀಗೊಂದು ಹೆಸರುಂಟು ನಿನಗೆ.
ಹಾ.
ಒಂದಲ್ಲ, ಲೋಕಮುಖದಲ್ಲಿ ಕೊಂಡಾಡುವಂತಹ ಬಗೆಯೇ ಬೇರೆ.
ಹಾ. ಹಾ.
ಜಗದ ಮಾತಾ ಪಿತರು ಒಂದೇ ಪಾರ್ವತಿ ಪರಮೇಶ್ವರ.
ಹೌದು.
14 ಲೋಕವನ್ನು ಮೀರಿ ನಿಂತಹ ಜಗದೊಡೆಯ ನೀನಿದ್ದೀಯ.
ಹಾ. ಹ್ಮ್. ಹ್ಮ್.
ಇವತ್ತಿನ ದಿನ ನಿನಗೆ ನಿಷ್ಠೆ ಇಲ್ಲ, ಪ್ರಾಮಾಣಿಕತನ ಇಲ್ಲ, ಮಾಡುವ ಕಾರ್ಯದಲ್ಲಿ ನೀನು ತಪ್ಪಿದ್ದೀಯಾ ಎನ್ನುವ ಹಾಗೆ ಹೀಗೆ ಬೆರಳಿಟ್ಟು ತೋರಿಸ್ತಾ ಇದ್ದೀಯ.
ಹ್ಮ್. ಹಾ. ಹ್ಮ್. ಹಾ. ಹೌದು. ಹೌದು ಹೌದು.
ತಪ್ಪು ನಮ್ಮಲ್ಲೇ ಇರುವಾಗ ಇನ್ನೊಬ್ಬರತ್ತ ಬೆರಳಿಟ್ಟು ತೋರಿಸಿದ್ರೆ ಏನಾಗ್ತದೆ?
ಹಾ. ಒಂದು ಬೆರಳು ಆ ಕಡೆ ಮತ್ತು ಉಳಿದದ್ದು ಈ ಕಡೆ.
ಲೋಕಾಧ್ಯಕ್ಷನಾದಂತ ನಿನಗೆ ಪ್ರತ್ಯೇಕ ಹೇಳಬೇಕಾದದ್ದಿಲ್ಲ.
ಇಲ್ಲ ಇಲ್ಲ.
ನಾಳೆ ಬಾ ಶನಿ, ಅವಕಾಶ ಕೊಡುವ ಅಂತ ಹೇಳಿದೆ ನೀನು.
ಹಾ. ಹ್ಮ್. ಹ್ಮ್.
ಓ ವಿಶ್ವೇಶ್ವರ, ನನ್ನನ್ನು ವಂಚಿಸುವುದಕ್ಕೆ ಮುಂದಾಗ್ತಾ ಇದೀಯ ನೀನು.
ಹ್ಮ್. ಹಾ.
ನಿನ್ನೆಲ್ಲ ಒಂದು ಮಾತು ಕೇಳ್ತೇನೆ.
ಏನು?
ಈ ಲೋಕಮುಖದಲ್ಲಿ ಯಾವ ವ್ಯಕ್ತಿಯನ್ನಾಗಲಿ, ಯಾವ ಶಕ್ತಿಯನ್ನಾಗಲಿ, ಯಾವ ದೈವವನ್ನಾಗಲಿ, ಯಾವ ದೇವರನ್ನಾಗಲಿ ಕೆಲವೊಂದು ಸಂದರ್ಭ ಕ್ಷಣಿಕ ಮಾತ್ರವಾದರೂ ನಾನು ಮೋಸ ಮಾಡಬೇಕು, ದೈವದ ಕೋಪದಿಂದ ತಪ್ಪಿಸಿಕೊಳ್ಬೇಕು, ದೇವರ ದೃಷ್ಟಿಯಿಂದ ನಾನು ತಪ್ಪಿಸಿಕೊಳ್ಬೇಕು ಎಂಬುವ ಹಾಗೆ ಯೋಚನೆ ಮಾಡುವವರಿದ್ದಾರೆ.
ಹಾ. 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 ಹ್ಮ್. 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 ಹೌದು. ಹಾ. ಹಾ. ಹೌದು.
ಆದರೆ ನವಗ್ರಹಗಳಲ್ಲಿ ಗ್ರಹ ತೇಜನಾದ ಭಾನುನಂದನ ಶನಿ
ಹಾ. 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 ಹ್ಮ್.
ನನ್ನನ್ನು ವಂಚಿಸಿರುವುದಕ್ಕೆ ಯಾರಿಂದಲೂ ಅಸಾಧ್ಯ.
ಹಾ.
ನಾನು ಒಮ್ಮೆ ದೃಷ್ಟಿ ಇಟ್ಟೆ ಅಂತಾದ್ರೆ ಅವರ ರಾಶಿಯನ್ನು ಪ್ರವೇಶ ಮಾಡುವಂತ ಕಾಲ ಸನ್ನಿಹಿತವಾಯಿತು ಅಂತ ಆದ್ರೆ ಹಿಡಿದೇ ಹಿಡಿಯುತ್ತೇನೆ, ಇದು ನಿನಗೆ ಗೊತ್ತುಂಟು.
ಹಾ. ಹ್ಮ್. ಹಾ. ಹಾ.
ಆದರೂ ಸಹ ನಿನ್ನ ರಾಶಿಯನ್ನು ಸೇರುವಂತ ಕಾಲ ಬಂದಿದೆ ಭಗವಂತ ಅಂತ ಕೇಳಿದಾಗ ನಾಳೆ ಬಾ, ಅವಕಾಶ ಕೊಡೋಣ ಕೇಳಿದೆ ನಾನು.
ಹಾ. ಹ್ಮ್. ಹಾ. ಹಾ. ಹ್ಮ್.
ನಿನ್ನ ನಾಳೆ ಅನ್ನೋದು ನಾಳೆ ಆಗಿದ್ರೆ ಕಷ್ಟ, ತಲೆ ನೀರು ಹರಿದಾಗ ಆಗಬಾರ್ದು, ಇಲ್ಲ ನಾಳೆ ಬಾ ಹೇಳಿದವ ನೀನು.
ಹ್ಮ್. ಹ್ಮ್. ಹಾ. ಹಾ. ಹೌದು.
ಆದ್ರೆ ನಾನಿಲ್ಲಿ ಕಾದೆ ಅಂತ ಹೇಳ್ತಾ ಇದ್ದೀಯ.
ಹಾ. ಹೌದು. ನೀ ಬರಲೇ ಇಲ್ವಲ್ಲ?
ನೀನು ಹೇಳಿದ್ದೇನು?
ಹಾ.
ನಾಳೆ ಬಾ, ಇವತ್ತು ಬಹಳಷ್ಟು ಮಂದಿ ಇದ್ದಾರೆ, ಕೊಟ್ಟ ನನಗೆ, ಪಡೆದ ನಿನಗೆ, ಇಬ್ಬರಿಗೆ.
ಹೌದು. ಹೌದು. ಹಾ. ಹಾ.
ಇವತ್ತು ಬಹಳಷ್ಟು ಮಂದಿ ಇದ್ದಾರೆ, ನಿನ್ನೆ ದಿನ ನಾನು ಬರಲಿಲ್ಲ ಎನ್ನುವುದು ನಿನ್ನ ಅಪವಾದ.
ಹಾ. ಹ್ಮ್. ಹೌದು.
ದೇವ್ರೇ, ನಾನು ಬಂದಾಗ ನೀನೆಲ್ಲಿದ್ದೆ?
ಹಾ. ಹಾ.
ನೀನೆಲ್ಲಿದ್ದೆ?
ನಾನಿಲ್ವಾ?
ನಾನು ಬರಲಿಲ್ಲ ಅಂತ ಹೇಳಿದಲ್ಲ ನೀನು.
ಹಾ.
ನಾನು ಬಂದೆ ಅಂತ ಇಟ್ಕೋ, ನೀನೆಲ್ಲಿದ್ದೆ?
ಹಾ. ಎಲ್ಲಿದ್ದೆ?
ನೀನೆಲ್ಲಿದ್ದೆ?
ಎಲ್ಲಿದ್ದೆ?
ಹೇಳ ಹೇಳ.
ಹಾ. ಹಾ.
ಕಾಡಡವಿಯ ಬಿದಿರೋಟೆಯೊಳಡಗಿದೆ, ಕಾಡಡವಿಯ ಬಿದಿರೋಟೆಯೊಳಡಗಿದೆ, ಕಾಡಡವಿಯೇ ಕಾಡಡವಿಯ ಕಾಡಡವಿಯೇ ಕಾಡಡವಿಯ ಬಿದಿರೋಟೆಯೊಳಡಗಿದೆ, ರೋಟೆಯೊಳಡಗಿದೆ, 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 ಅಡಗಿದೆ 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 ಅಡಗಿದೆ. ಕಾಡಡವಿಯ ಬಿದಿರೋಟೆಯೊಳಡಗಿದೆ, ರೋಟೆಯೊಳಡಗಿದೆ, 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 ಅಡಗಿದೆ, ರೋಟೆಯೊಳಡಗಿದೆ, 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 ರೋಟೆಯೊಳಡಗಿದೆ. ಕಾಡಡವಿಯ ಬಿದಿರೋಟೆಯೊಳಡಗಿದೆ, ರೋಟೆಯೊಳಡಗಿದೆ, ರೋಟೆಯೊಳಡಗಿದೆ, ಅಡಗಿದೆ ಅಡಗಿದೆ.
ಒಳ್ಳೇದಾಯ್ತು, ಬಹಳ ಒಳ್ಳೇದಾಯ್ತು.
ಹಾ.
ನೀನು ತಪ್ಪಿದ್ಯಾ ಎನ್ನುವಾಗ ನೀನು ಹೇಳಿದೆಯಲ್ಲ, ಅದು ಒಳ್ಳೇದಾಯ್ತು ಅಂದಿತ್ತು.
ಹಾ. ಹ್ಮ್. ಹಾ.
ಯಾರು ತಪ್ಪಿತಸ್ಥರು, ಆಡಿದ ಮಾತನ್ನು ಯಾರು ಉಳಿಸಿಕೊಳ್ಳಲಿಲ್ಲ ಎನ್ನುವುದು ಸ್ಪಷ್ಟಪಡಿಸ್ತೇನೆ.
ಯಾರು? ಹಾ. ಹ್ಮ್.
ಲೋಕಾಧ್ಯಕ್ಷನಾದಂತಹ ನೀನು ನಾಳೆ ಬಾರಪ್ಪ, ನಿನಗೆ ಅವಕಾಶ ಉಂಟು ಎನ್ನುವ ಹಾಗೆ ನನ್ನನ್ನು ಕಳುಹಿಸಿಕೊಟ್ಟವನಿದ್ದೀಯ.
ಹಾ ಹಾ ಹೌದು.
ದೇವರೇ, ಪರಮ ಪವಿತ್ರವಾದಂತಹ ರಜತಾದ್ರಿ, ಪುಣ್ಯತಮವಾದಂತಹ ಸಾನ್ನಿಧ್ಯ, ಈ ಸ್ಥಳವನ್ನು ನೀನು ಬಿಟ್ಟೆ.
ಹಾ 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 ಹ್ಮ್ ಹಾ
ಶನಿ ಬರ್ತಾನೆ, ಒಂದು ಹಿಡಿತಾನೆ 30ಗಳಿಗೆ ಎಲ್ಲೋಗಿ ಅಡಗಿ ಕೂತ್ಕೊಳ್ಳಿ ಎನ್ನುವ ಹಾಗೆ ಯೋಚಿಸಿದಂತಹ ನೀನು ಈ ಸ್ಥಳವನ್ನು ಬಿಟ್ಟು ಭೂಮಿಯನ್ನು ಸೇರಿದೆ.
ಹಾ ಹೌದು. ಹಾ ಹ್ಮ್ ಹಾ ಹಾ
ಕಾರಡವಿ, ಸೂರ್ಯನ ರಶ್ಮಿಯ ಬೆಳೆದಿರುವಂತಹ ಸ್ಥಳ, ಕಾರ್ಗತ್ತಲನ್ನು ಸೇರಿದೆ.
ಹಾ
ಅಲ್ಲಿ ಹೋಗಿ ತಲೆ ಕಾಯಿಸಿಕೊಂಡೆ.
ಹಾ
ಎಲ್ಲ ಹೋಗಿ ಅಡಗಿ ಕೂತ್ಕೊಳ್ಳೋದು, ಎಲ್ಲಾದ್ರೂ ಹೋಗಿ ಕೂತ್ಕೊಳ್ಬೇಕಲ್ಲ, ಏನ್ ಮಾಡ್ಲಿ ಏನ್ ಮಾಡ್ಲಿ ಎನ್ನುವ ಹಾಗೆ ಆವಾಗ ನಿನಗೆ ಹೊಳೆದದ್ದು ಒಂದು ಬಿದಿರಿನ ಮರ, ಅದರಲ್ಲಿ ಒಂದು ಸಣ್ಣ ಕಣ್ಣು, ಬಿದಿರೋಟೆ.
ಹಾ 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 ಹಾ
ಅದ್ರೊಳಗೆ ಹೋಗಿ ಕೂತ್ಕೊಂಡ್ರೆ ಹೇಗೆ ಆಗ್ತದಾ?
ಹಾ
ಆಗುದಿಲ್ಲ. ಇಷ್ಟು ದೊಡ್ಡ ದೇಹ ಸಾಮಾನ್ಯ ಬಿದಿರೋಟೆಯೊಳಗೆ ಹೋಗುವುದು ಹೇಗೆ? ಹಾಗಾಗಿ ಯೋಚನೆ ಮಾಡುವಾಗಲೇ ಸನಿಹದಲ್ಲೇ ಸಾಗುವಂತಹ ಇರುವೆಯ ಸಾಲನ್ನು ಕಂಡೆ. ಅದರಲ್ಲಿ ಕಪ್ಪು ಇರುವೆ, ತಲೆ ಸ್ವಲ್ಪ ದೊಡ್ಡದು. ನಾನು ಕೊಟ್ಟಂತಹ 30ಗಳಿಗೆ ಪರಿಯತ್ತರವಾಗಿ ಸಾಮಾನ್ಯ ಬಿದಿರೋಟೆಯಲ್ಲಿ ಕಪ್ಪು ಇರುವೆಯಾಗಿ ಅವಿತು ಕುಳಿತುಕೊಂಡು ಎಲ್ಲ ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ಎಣಿಸ್ಕೊಂಡ್ಯಾ?
ಹಾ ಹಾ
ನಾನು ಇಲ್ಲಿಂದ ಹೊರಟು ಹೋಗುವಾಗಲೇ ನಿನ್ನ ಮೇಲೆ ಒಂದು ದೃಷ್ಟಿ ಇಟ್ಟು ಹೋಗಿದ್ದೆ, ಅದು ನಿನಗೆ ಗೊತ್ತಾಗ್ಲಿಲ್ಲ. ಸೂಕ್ಷ್ಮಮತಿ ಉಳ್ಳವನಾದಂತಹ ನೀನು ನಾಳೆ ಬರ್ತೇನೆಂದ ಆ ಕ್ಷಣ ಹೋಗು ಮಗನೇ, ನಾಳೆ ಬಾ ನಾಳೆ ಬಾ ಅಂತ ಹೇಳಿದೆ.
ಹಾ
ನಾನು ನಗಾಡ್ತಾ ಹೊರಟೋದೆ. ನನ್ನ ನಗುವಿನ ಬಗೆ ನಿನಗೆ ಅರ್ಥ ಆಗ್ಲಿಲ್ಲ. ನಾನು ನಿನ್ನನ್ನು ಹಿಡ್ದಾಯ್ತು, ನಿನ್ನನ್ನು ಬಿಟ್ಟಾಯ್ತು, ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದ್ಕೊಂಡು ನನ್ನನ್ನು ತಪ್ಪಿತಸ್ಥನನ್ನಾಗಿಸ್ತಾ ಇದ್ದೀಯಾ ದೇವ್ರೇ. ನೀನ್ ಇಷ್ಟೆಲ್ಲ ಮಾತಾಡುವುದಕ್ಕೆ ಕಾರಣ ಏನು ಗೊತ್ತುಂಟ? ಶನಿಯ ಪ್ರಭಾವ.
ಬಳಿ ಬಳಿ ನೆಲವಶನಿಯೇ, ಬಳಿ ಬಳಿ ನೆಲವಶನಿಯೇ, ಬಳಿ ಬಳಿ ನೆಲವಶನಿಯೇ, ಬಳಿ ಬಳಿ ನೆಲವಶನಿ, ವಂಚಿತು ತುಳಿಯದು ನಿನ್ನವನಿ, ವಂಚಿತು ತುಳಿಯದು ನಿನ್ನವನಿ, ವಂಚಿತು ತುಳಿಯದು, ವಂಚಿತು ತುಳಿಯದು ನಿನ್ನವನಿ. ಅವನಿಯೊಳೆರದಿಯದವು ಬಡಲಿಸಿ ಧರ್ಮದಿ, ಅವನಿಯೊಳೆರದಿಯದವು ಬಡಲಿಸಿ ಧರ್ಮದಿ, ನೆಲೆಗೊಳಿದ ಈಗಳದಲ್ಲಿ ಬಲೆಯುತ್ತ ನಿಜ.
ಖಂಡಿತ.
ಬಳಿ ಬಳಿ ನೆಲವನಲ್ಲಿ ವಂಚಿತು ತುಳಿಯದು ನಿನ್ನವನಿಯೇ, ಬಳಿ ಬಳಿ ನೆಲವಶನಿ.
ಬಳಿ ಬಳಿ ನೆಲವಾಸನೆ.
ಹೊಗಳಬೇಡಿ ದೇವ್ರೆ, ಈ ದೊಡ್ಡವರು ಹೊಗಳಿಕೆ ಅನ್ನೋದು ಹೊನ್ನ ಶೂಲ ಆದ್ರೂ ಅದಿ ಸ್ವಲ್ಪ ಯೋಚನೆ ಮಾಡ್ಬೇಕು.
ನಾವು ಎಲ್ಲವರ
ಯಾಕೆ ಗೊತ್ತುಂಟ?
ಹೊಗಳಿಕೆ ನಮ್ಮ ಹೊಗಳಿಕೆ ಅಲ್ಲ.
ಸ್ವಲ್ಪ ಹೊತ್ತಿನ ಮುಂಚೆ ನೀನೇ ಹೇಳಿದವ ನಿನಗೆ ಇಷ್ಟ ಇಲ್ಲ ಅಂತ, ಸಮಯ ಪ್ರಜ್ಞೆ ಬೇಕಪ್ಪ ಎನ್ನುವ ಹಾಗೆ.
ಹಾ ಹಾ ಹಾ
ಈವಾಗ ನಾನು ಗೈದಂತಹ ಕಾರ್ಯವನ್ನು ನಿನ್ನ ಸಮ್ಮುಖದಲ್ಲಿ ಬಿತ್ತರಿಸಿದಾಗ ಬಳಿರೇ ಶಹಬಾಸ್ ಹೊಗಳ್ತಾ ಇದ್ದೀಯ.
ಹಾ ಹಾ ಕಾರಣ ಉಂಟು.
ಏನದು?
ಪರೀಕ್ಷೆಗಾಗಿ ಮಾಡಿದಂತ ಮಾತು.
ಇದೆಂತದ್ದು ನಿನ್ನದು?
ನಿನಗೆ ಪರೀಕ್ಷೆ ಮಾಡ.
ನೀನು ಪರೀಕ್ಷೆ ಮಾಡಿದ್ದ, ಇಲ್ಲಿಂದ ಸ್ಥಳ ಬಿಟ್ಟಿದ್ದು, ಅಲ್ಲಿ ಹೋಗಿ ಕೂತ್ಕೊಂಡಿದ್ದು, ಅಲ್ಲಿಂದ ಎದ್ದು ಬಂದಿದ್ದು ನಿನ್ನ ಪರೀಕ್ಷೆ.
ಹೌದು ಹೌದು. ಕಾರಣ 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 ಅಲ್ಲ, ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣನಾದ ಖಂಡಿತವಾಗಿ 100,000ರಷ್ಟು ಅಷ್ಟೇ.
ನಿನ್ನ ಪರೀಕ್ಷಾ ರಂಗದಲ್ಲಿ ನಾನು 100ಕ್ಕೆ 100ಕ್ಕೆ 1000 ಅಷ್ಟು ನಿಷ್ಠೆ ಉಂಟು ನನಗೆ, ಸಮಯ ಪ್ರಜ್ಞೆ ಉಂಟಲ್ವ ನನಗೆ?
ಖಂಡಿತ ಅನುಮಾನವೇ ಇಲ್ಲ. ಯಾಕೆ ಗೊತ್ತುಂಟ?
ಯಾಕೆ?
ನಿನಗೆ ಸಮಯ ಪ್ರಜ್ಞೆ, ನಿಷ್ಠೆ, ಶ್ರದ್ಧೆ, ಕರ್ತವ್ಯದಲ್ಲಿ ಲೋಪದೋಷ ಎನ್ನುವುದಿಲ್ಲವೇ ಇಲ್ಲ.
ಆ ಆ ಆ ಆ ಆ
100ಕ್ಕೆ 100ರಷ್ಟು ಸತ್ಯವಾದದ್ದು.
ಇವ ಇಂಥ ಕಾರ್ಯ ಮಾಡ್ಬೇಕೆನ್ನುವಾಗ್ಲೇ ನಮ್ಮ ಯಜಮಾನರು ಶ್ರೀಹರಿ ಕೊಟ್ಟ ಕಾರ್ಯ ಇದು.
ಯಾಕೆ ಗೊತ್ತುಂಟ? ಯೋಚನೆ ಮಾಡು.
ಹಾ
ಒಬ್ಬರಿಗೆ ಪ್ರಶಸ್ತಿ ಕೊಡುವಾಗ ಸಾಕಷ್ಟು ಅವರನ್ನು ಪರೀಕ್ಷಾ ರಂಗಕ್ಕೆ ಇಳಿಸ್ತಾರೆ.
ಹಾ ಹಾ
ಅವರೇ ಸತ್ಯವಂತರಾಗಲಿ ಅಥವಾ ಅವನ ಕುರಿತಾಗಿ ಅವ ಶ್ರದ್ಧೆ ಇದ್ದ ಉಂಟೋ ಇಲ್ವೋ ಎನ್ನುವುದನ್ನ ತಿಳಿದುಕೊಳ್ಳಬೇಕು ಅಂತಿದ್ರೆ ಅವನನ್ನ ನಿಜವಾಗಿಯೂ ಕಾರ್ಯರಂಗಕ್ಕೆ ಇಳಿಸ್ತಾರೆ.
ಹಾ ಹಾ ಹಾ
ಆ ಕಾರ್ಯರಂಗದಲ್ಲಿ ಅವ ನಿಜವಾಗಿ ಪ್ರಾಮಾಣಿಕ ವ್ಯಕ್ತಿ ಅಂತ ಪ್ರಶಸ್ತಿ ಕೊಡುವವರಿಗೆ ಗೊತ್ತಿರ್ತದೆ.
ಹಾ ಹಾ ಶ್ರೀಹರಿ ಕೊಟ್ಟಂತಹ ಕಾರ್ಯದಲ್ಲಿ ಇವನೆಷ್ಟು ಪ್ರಾಮಾಣಿಕರಿದ್ದಾನೆ ಎನ್ನುವುದನ್ನು ತಿಳಿಯುವುದಕ್ಕಾಗಿ ನೀನು ಮಾಡಿದ ನಾಟಕ.
ಆದರೆ ಕಾರ್ಯರಂಗಕ್ಕೆ ನಾನು ಇಳಿಸಿದೆ.
ಆಹಾ ಆ ಆ
ನೋಡೋಣ, ಹೀಗೆ ಮಾಡಿದ್ರೆ ಹೇಗೆ, ಈ ವಿಷಯದ ಕುರಿತಾಗಿ ಮಾತನಾಡದೆ ಅಂತಾರೆ ಶನಿ ಯಾರು ಮಾತಾಡ್ತಾನೆ ಎನ್ನುವ ಕಾರಣಕ್ಕಾಗಿ ನಾನು ಹೀಗೆ ಮಾತನಾಡಿದೆ.
ಆ ಓಹೋ ಹ್ಮ್ ಆ
ನನಗೆ ನಿನಗೆ ತಾಗ್ಲಿಕ್ಕೆ ಆಯ್ತು ಅಂತ ಸತ್ಯ ಹೇಳಬೇಕು.
ಆ ಆ
ಕೆಲವರಿಗೆ ತಾಗದ್ದೇ ಗೊತ್ತಾಗುವುದಿಲ್ಲ, ಆಚೆ ಇದ್ದವ ಹೇಳಬೇಕು, ನೋಡಿ ನಿಮಗೆ ಸ್ವಲ್ಪ ತಾಗಿದೆ ಅಂತ.
ಆ ಆ ಆ
ಆಮೇಲೆ ಅವರಿಗೆ ತಾಗದ್ದು ಹೌದು ಅಂತ ಗೊತ್ತಾಗ್ತದೆ.
ಅದು ಜನಸಾಮಾನ್ಯದವರ ಪ್ರಶ್ನೆ, ಲೋಕಾಧ್ಯಕ್ಷನಾದಂತ ನಿನಗೂ ಗೊತ್ತಾಗಿದೆ.
ನನಗಲ್ಲ ತಾಗಿದ್ದು ನನಗೆ ಗೊತ್ತಾಗ್ತದೆ.
ಆ ಹ್ಮ್ ಹ್ಮ್ ಯಾಕೆ
ಹಾಗಿದ್ರೆ ಯಾಕೆ ಮಾತನಾಡಿದೆ? ಯಾರನ್ನೂ ವಂಚಿಸಲು ಯಾರಿಂದಲೂ ಸಾಧ್ಯ ಇಲ್ಲ ನಿನ್ನನ್ನು ವಂಚಿಸಲು.
ಈ ಆಹಾ
ಯಾಕೆ? ಲೋಕವೇ ನಡುಗುತ್ತದೆ.
ಆ
ಶನಿ ಅನ್ನುವಂತ ಎರಡು ಅಕ್ಷರವನ್ನ ಕೇಳಿದ್ರು ಸಾಕು.
ನನ್ನ ಮುನಿಸಿಗೆ ಗಡಗಡನೆ ನಡುಗುತ್ತಾ ಇದೆ ಪ್ರಪಂಚ.
ಕಾರಣ ಏನು?
ಆ
ಶನಿವಾರ ಹೇಳುವುದೇ ಹೆದರ್ತಾರೆ ಅವರು, ಶುಕ್ರವಾರ ನಂತರದವ ಅಂತ ಹೇಳ್ತಾರೆ, ಹಿಂದಿನವ ಅಂತ ಆ ನಂತರ ವಾರನ್ನು ಬಿಡ್ತಾರೆ.
ಕೆಲವರು ನನ್ನ ಹೆಸರು ಹೇಳುವುದಿಲ್ಲ, ಆದಿತ್ಯವಾರದ ಹಿಂದಿನ ದಿನ ಹೀಗೆ ಹೇಳ್ತಾರೆ. ಶನಿ ಹೇಳುವುದಿಲ್ಲ.
ಭೀತಿಯನ್ನು ಹುಟ್ಟಿಸುವವರು ಯಾರಿಗೆ ಭೀತಿ?
ಆ
ಅಧರ್ಮ ಪ್ರವರ್ತಕರಾಗಿ, ಲೋಕದಲ್ಲಿ ಲೋಕದ ಭಾರಕರಾಗಿ, ಭೂಭಾರಕರಾಗಿ ಯಾವ ವ್ಯಕ್ತಿ ಬದುಕುತ್ತಾರೋ ಅವರಿಗೆ ಮಾತ್ರ ಭಯ, ಹೆದರಿಕೆ ಅನ್ನೋದಿರ್ತದೆ.
ಆ ಆ ಹ್ಮ್ ಆ ಸರಿ.
ಶ್ರದ್ಧೆ, ಭಕ್ತಿ, ನಿಷ್ಠೆ, ಪ್ರಾಮಾಣಿಕ ಅಂತವರಿಗೆ ಹೆದರಿಕೆ ಅನ್ನೋದಿರುವುದಿಲ್ಲ.
ಹಾ ಆಹಾ ಹ್ಮ್ ಅಂದ್ರೆ ಇದು ನೀನು ಮಾಡಿದ್ದು ನಾಟಕ.
ನಾವು ತಪ್ಪು ಅಲ್ವ ಹೆದರಿಕೆ? ನಾವು ತಪ್ಪು ಮಾಡಿದ್ರೆ ಮಾತ್ರ ಅಲ್ವ?
ನಿನ್ನ ಪರೀಕ್ಷೆ.
ನಾಟಕದಲ್ಲಿ ನೀನು ನಿಜವಾಗಿ ಒಬ್ಬ ಪಾತ್ರಧಾರಿ ಹೌದು, ಖಂಡಿತವಾಗಿ ನಾನು ಮೆಚ್ಚಿದ್ದೇನೆ.
ಹಾ ಹಾ ಧನ್ಯೋಸ್ಮಿ ಭಗವಂತ.
ಆದ್ರೂ ಒಂದು ಮಾತು, ಕೇವಲ ಹೊಗಳಿಕೆ ಆಗಿರಬಾರದು.
ಏನು? ಹಾ ಆಹಾ ಹಾ
ಲೋಕದ ಮುಖಕ್ಕೆ ಹೊಗಳಿಕೆ ಆಗಿ ಅವನ ಭಕ್ತಿಗೆ ಮೆಚ್ಚಿ ಅವನ ಶ್ರದ್ಧೆಗೆ ಮೆಚ್ಚಿ ಒಂದು ಮಾತನ್ನು ಕೊಡಬೇಕೋ ಬೇಡವೋ ಲೋಕದಲ್ಲಿ ಗೊತ್ತಾಗಬೇಕು,
ಹ್ಮ್ ಹಾ ಹಾ ಓಹೋ. ಲೋಕಾಧ್ಯಕ್ಷನಾದಂತ ನೀನು ಕೊಟ್ಟರೆ ಅದು ಲೋಕಮುಖದಲ್ಲಿ ಗುರುತಿಸಲ್ಪಡ್ತದೆ, ಅಂತದ್ದೇ ಕೊಡ್ಬೇಕು.
ಗುರುತಿಸಬೇಕು. ಲೋಕದ ಅಧ್ಯಕ್ಷನಾದಂತ ಈ ಈಶನನ್ನೇ ತಾಗಿದ ಪ್ರಯುಕ್ತವಾಗಿ ನೀನು ಇಲ್ಲಿಯ ತನಕ ಏನಂತ ಕರೀತಾ ಇದ್ರೆ ಅಲ್ವಾ?
ಹಾ ಹಾ ಶನಿಶ್ಚರ, ಮಂದಗತಿಯಲ್ಲಿ ಚಲಿಸುವವ.
ಮಂದಗತಿಯಲ್ಲಿ ಸಂಚಾರ ಮಾಡುವನು ನೀನು ಅಲ್ವಾ?
ನನ್ನ ಹೆಸರು ಹೇಳುವುದಿಲ್ಲ. ಹಾ ಹ್ಮ್ ಹಾ
ಇನ್ನು ಮುಂದೆ ಹಾಗಲ್ಲ. ಈಶ್ವರನನ್ನೇ ಕಾಡಿದ ಕಾರಣಕ್ಕಾಗಿ ಇಂದಿನಿಂದ ನಾನು ನಿನಗೆ ಕೊಡುವಂತ ಬಿರುದು ಶನೇಶ್ವರ.
ಹಾ ಹಾ ಹ್ಮ್ ನನ್ನ ಹೆಸರಿನ ಮುಂಭಾಗದಲ್ಲಿ ಮಂಗಳಕರವಾದಂತಹ ನಿನ್ನ ಹೆಸರು ಶನೀಶ್ವರ.
ಹೌದು. ಹಾ ಹಾ ಇನ್ನೊಂದು ವಿಷಯ ಉಂಟು.
ಬಂಗಾರದ ಪುಷ್ಪಕ್ಕೆ ಪರಿಮಳ ಬಂದ ಹಾಗಾಯ್ತು ನೋಡು.
ಆದ್ರೂ ಒಂದು ಮಾತು, ಲೋಕದಲ್ಲಿದ್ದವರು ಹೆದರ್ತಾರೆ.
ಏನು? ಹಾ
ಶನಿ ಈಶ್ವರನನ್ನೇ ಬಿಟ್ಟವನಲ್ಲ, ನಮ್ಮಂತವ್ರು ಬಿಡ್ತಾನೋ?
ಹಾ ಹಾ
ಪರಮೇಶ್ವರ ದೇವರನ್ನೇ ಕಾಡಿದ್ದಾನೆ.
ಹಾ
ನಮ್ಮಂತವರಲ್ಲಿ ಯಾವ ರಕ್ಷೆ ಅವನಿಗೆ, ಯಾವ ಏನು ಅಲ್ಲ, ಎಂಥದ್ದು ಅಲ್ಲ ಎನ್ನುವುದಾಗಿ ಅವರು ತಿಳ್ಕೊಳ್ತಾರೆ.
ಹ್ಮ್ ಸರಿ.
ಮತ್ತೆ ಶನೇಶ್ವರ ಎನ್ನುವಂಥ ಬಿರುದನ್ನು ನಾನು ನಿನಗೆ ಕೊಟ್ಟೆ.
ಹಾ ಹಾ ಹ್ಮ್
ಇನ್ನು ಮುಂದೆ ನೀನು ಪೂಜೆಗೆ ಅರ್ಹನಾದವನು.
ಹ್ಮ್ ಹ್ಮ್
ಕಾರಣ ಏನು? ದ್ವಿಗುಣವನ್ನು ಹೊಂದಿದವನು.
ಹಾ
ಯಾವುದು ದ್ವಿಗುಣವನ್ನ, ಎರಡು ಗುಣವನ್ನು ಹೊಂದಿರ್ತದೆಯೋ ಅದು ಪೂಜೆಗೆ ಅರ್ಹ.
ಹಾ ಓಹೋ.
ಇಂದಿನಿಂದ ನಿನ್ನನ್ನು ಪೂಜಿಸಿ ಪೂಜೆಗೆ ಅರ್ಹನಾದವರು ಅಂತ ಯಾಕೆ ಹೇಳ್ತಾರೆ ಗೊತ್ತುಂಟ?
ಹಾ
ಅಕ್ಕಿಯ ಮೇಲೆ ಕಾಯ ನಡೆಸ್ತಾರೆ, ಅದು ಎರಡು ಗುಣವನ್ನು ಹೊಂದಿರ್ತದೆ, ಅದನ್ನು ಪೂಜಿಸ್ತಾರೆ, ಅದು ಪೂಜೆಗೆ ಅರ್ಹರಾದದ್ದು ಅಲ್ವಾ?
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹಾ ಹಾ
ಆಮೇಲೆ ಬೀಸುವಂತ ಗಾಳಿ ಅಶ್ವತ್ಥ ಮರ, ಅದನ್ನು ಪೂಜಿಸ್ತಾರೆ, ಅದು ಪೂಜೆಗೆ ಅರ್ಹರಾದ ಎರಡು ಗುಣವನ್ನು ಹೊಂದಿರ್ತಾರೆ.
ಸರಿ.
ಈಗ ಈಶ್ವರನಿಂದ ನೀನು ಬಿರುದನ್ನ ಪಡೆದದ್ದಕ್ಕಾಗಿ, ಈ ಶನೇಶ್ವರ ಎನ್ನುವಂತಹ ಆ ಬಿರುದನ್ನ ನಾನು ಕೊಟ್ಟದ್ದಕ್ಕಾಗಿ, ಇನ್ನು ಮುಂದೆ ಪೂಜೆಗೆ ಅರ್ಹನಾದ ಉದ್ದೇಶಕ್ಕಾಗಿ ಶನಿವಾರ ದಿವಸ, ಸೋಮವಾರ ದಿವಸ ಯಾರು ನನ್ನನ್ನ ಪೂಜಿಸ್ತಾರೋ, ನನ್ನನ್ನ ಭಕ್ತಿಯಿಂದ ಧ್ಯಾನಿಸುತ್ತಾರೋ ಅದಕ್ಕೆ ನಿನಗೂ ಸಲ್ಲುತ್ತದೆ.
ಹಾ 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 ಹ್ಮ್ ಆಗಲಿ.
ನಿನ್ನನ್ನು ಭಕ್ತಿಯಿಂದ ಧ್ಯಾನಿಸುತ್ತಾರೋ ಅದು ನನಗೂ ಸಲ್ಲುತ್ತದೆ.
ಹ್ಮ್ ಹಾ
ಆದ ಕಾರಣ ಇಂದಿನಿಂದ ನಾನು ನಿನಗೆ ಕೊಡುವಂತ ಬಿರುದು ಶನೇಶ್ವರ.
ನಮೋ ನಮಃ.
ಇಂದು ಪರಮೇಶ್ವರನು ಬಗಳಲಿ, ಇಂದು ಪರಮೇಶ್ವರನು ಬಗಳಲಿ, ಕಂದರಂಗದಿ ದೋಷದಾಳುತ್ತ, ಕಂದರಂಗದಿ ದೋಷದಾಳುತ್ತ.
ಸಂತೋಷವಾಯಿತು.
ಆ ಆ ಆ
ಲೋಕಾಧ್ಯಕ್ಷನಾದಂತಹ ಈಶ ನನ್ನ ಕಾರ್ಯವೈಖರ್ಯವನ್ನು ಕಂಡು ಹರಸಿದ, ಹಾರೈಸಿದ. ಹೋಗ ಮಗನೇ, ಲೋಕದಲ್ಲಿ ಸತ್ಯಧರ್ಮ ಶಾಶ್ವತವಾಗಿ ಉಳಿಯಬೇಕು ಅಂತಾದ್ರೆ ನಿನ್ನ ಕಾರ್ಯ ಅಗತ್ಯ ಎನ್ನುವ ಹಾಗೆ ನಿಂತು ಕಾಲಹರಣ ಮಾಡುವುದು ಸರಿಯಲ್ಲ. ಯಾರಿದ್ದಾರೆ? ಯಾರನ್ನು ಕಾಣಲಿ? ಆ
ತೆರಳುವೆ ಈಶ್ವರಿಯ ಬಳಿಗೆ,
ಸರಿ ಸರಿ.
ತೆರಳಿದ ಈಶ್ವರಿಯ ಬಳಿಗಾಗ, ತೆರಳಿದ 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 ಈಶ್ವರಿಯ ಬಳಿಗಾಗ, ತೆರಳಿದ ತೆರಳಿದ ಈಶ್ವರಿಯ ಬಳಿಗೆ. ಬೈತಾರೆ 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 ಬೈತಾರೆ.